ನಮಸ್ಕಾರ friends, N R car my hobby YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಒಂದು ನಿಮಗೆ ಯೂಸ್ಫುಲ್ ಆಗಿರುವ ಒಂದು ಪ್ರಾಡಕ್ಟ್ ತೊಗೊಂಬಂದಿದ್ದೇನೆ. ಅದು Agaro ಕಂಪ್ನಿದು ಟೈರ್ ಇನ್ಫ್ಲೇಟರ್ ಅಂತ. ಅದು ಭಾಳ ಚೆನ್ನಾಗಿದೆ. ಯಾಕಂದರೆ ಈಗ ನಾವು ಕಾರ್ ತಗೊಂಡು ಎಲ್ಲಾದ್ರೂ ಲಾಂಗ್ ಡ್ರೈವ್ ಹೋಗ್ತೀವಿ, ಆವಾಗ ಪಂಚರ್ ಆಗುತ್ತೆ ನಮಗೆ, ನಮ್ಮ ಗಾಡಿ ಪಂಚರ್ ಆಗುತ್ತೆ. ಆವಾಗ ಪಂಚರ್ ಶಾಪ ಎಲ್ಲೂ ಹತ್ತಿರ ಇರುವುದಿಲ್ಲ. ಆವಾಗ ಏನು ಮಾಡ್ತೀರ, ದುಡ್ಕೊಂಡು ಹೋಗ್ಲಿಕ್ಕೂ ಆಗೋದಿಲ್ಲ. ಎಲ್ಲರೂ ನಮ್ಮ ಗಾಡಿಯಲ್ಲಿ ಒಂದೇ ಸಲ ಹೆಂಗಸರು ಎಲ್ಲ ಇರ್ತಾರೆ. ಅದಕ್ಕೆ ಎಮರ್ಜೆನ್ಸಿಗೋಸ್ಕರ ಅಂತ ಟೈರ್ ಇನ್ಫ್ಲೇಟರ್ ತೊಗೊಂಬಂದಿದ್ದೀನಿ. ಬನ್ನಿ ಈಗ ತೋರಿಸುತ್ತೇನೆ ಯಾವ ರೀತಿ ಇದೆ ಅಂತ ತೋರಿಸುತ್ತೇನೆ, ಮತ್ತು ಕಾರ ಟೈರ್ನು ಹಚ್ಚಿ ತೋರಿಸುತ್ತೇನೆ, ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಅಂತಲೂ ತೋರಿಸುತ್ತೇನೆ. ಬನ್ನಿ ಈಗ ನೋಡಿ ಫ್ರೆಂಡ್ಸ್, ಎಲ್ಲ ಕನೆಕ್ಟ್ ಮಾಡಿ ಕನೆಕ್ಟ್ ಮಾಡಿ ಚಾಲು ಮಾಡಿದ್ದೇನೆ. ಇದು Agaro ಕಂಪ್ನಿದು ಟೈರ್ ಇನ್ಫ್ಲೇಟರ್. ನೋಡೋಣ, ವಾಲ್ವ್ ಸ್ವಲ್ಪ ಹೊರಗಡೆ ಬಂದಿದೆ, ಅದಕ್ಕೆ ಅದಕ್ಕೆ ತುಂಬ್ತಾ ಇಲ್ಲೇನೋ ನೋಡಿ. ಈಗ ಸ್ವಲ್ಪ ತುಂಬ್ತು. ಈಗ ನೋಡಿ, ಸೌಂಡಿಂದ ವೈಬ್ರೇಷನ್ ಇದೆ, ಅದಕ್ಕೆ ಸ್ವಲ್ಪ ಅಲುಗಾಡ್ತಾ ಇದೆ. ನೋಡಿ, ಈಗ ಸ್ವಲ್ಪ ಸ್ವಲ್ಪ ತುಂಬ್ತಾ ಇದೆ. ನೋಡೋಣ, ಈಗ ತುಂಬಿದ ಮೇಲೆ ಮತ್ತೆ ವಿಡಿಯೋ ಮಾಡುತ್ತೇನೆ. ನೋಡಿ, ಸಾವಕಾಶಾಗ ತುಂಬ್ತಾ ಇದೆ. ಸಾವಕಾಶ, ಯಾಕಂದ್ರೆ ವಾಲ್ವ್ ಸ್ವಲ್ಪ ಹೊರಗಡೆ ಬಂದಿದೆ, ಅದಕ್ಕೆ ವಾಲ್ವ್ ಹವಾ ತೆಗೆಯುವ ತೆಗೆಯುವಾಗ ವಾಲ್ವ್ದ ಅದು ಲಿವರ್ ಇರುತ್ತಲ್ಲ, ಲಿವ ಲಿವರ್ ಒಳಗಡೆ ಬಿದ್ದಿದೆ, ಇಲ್ಲಿಂದ ಒಳಗಡೆ ಬಿದ್ದಿದೆ. ಅದಕ್ಕೆ ಹಾಗೆ ಬಿಟ್ಟಿದ್ದೇನೆ, ಹಾಗೆ ತುಂಬ್ತಾ ಇದ್ದೇನೆ. ಅವ ಈಗ ಹವಾ ತುಂಬಿ ಸಾವಕಾಶ ಆಗಿ ಗಾಡಿ ಹಿಂದ್ಗಡೆ ಅಥವಾ ಮುಂದ್ಗಡೆ ತಗೊಳ್ಳೋದು, ಆಮೇಲೆ ತೆಗೆಯೋದು ಅದು ವಾಲ್ವ್ ಲಿವರನ್ನು. ನೋಡಿ, ಇದಕ್ಕೆ ಇಪ್ಪತ್ತೆಂಟು ಪಿ ಎಸ್ ಐ ತುಂಬಬೇಕು ಹವಾ. ಇಪ್ಪತ್ತೆಂಟು ಪಿ ಎಸ್ ಐ ತುಂಬಿದ ಮೇಲೆ ಆಟೋಮೆಟಿಕ್ ಆಗಿ ಆಫ್ ಆಗುತ್ತೆ. ನೋಡಿ, ಈಗ ಹದಿನಾಲ್ಕು ಪಿ ಎಸ್ ಐ ಇದೆ, ಹದಿನೈದು ಪಿ ಎಸ್ ಐ ಬಂದಿದೆ ಈಗ, ಹದಿನೈದು ಪಾಯಿಂಟ್ ಐದು. ಮೇಲ್ಗಡೆ ಟಾರ್ಚನ್ನು ಇದೆ, ವೈಟ್ ಹತ್ತುತ್ತೆ ಮತ್ತೆ ರೆಡ್ ಬ್ಲಿಂಕ್ ಆಗುತ್ತೆ, ರೆಡ್ ಫಾಸ್ಟ್ ಅಲ್ಲಿ ಬ್ಲಿಂಕ್ ಆಗುತ್ತೆ, ಅದೆಲ್ಲ ಫೀಚರ್ ಇದೆ. ಮತ್ತೆ ಇದಕ್ಕೆ ಕಾರಿಗೆ ಕಾರಿಗಾಗಲಿ, ಫುಟ್ಬಾಲ್ ಆಗಲಿ, ಮತ್ತೆ ಸೈಕಲ್ ಆಗಲಿ, ಟೂ ವೀಲರ್ ಆಗಲಿ, ಅದಕ್ಕೆಲ್ಲ ಹವಾ ತುಂಬಲಿಕ್ಕೆ ಬರುತ್ತೆ. ತಡಿ ನೋಡೋಣ, ಸ್ವಲ್ಪ ಇಲ್ಲ ಸೌಂಡ್ ಇದೆ ಅದಕ್ಕೆ. ಇಪ್ಪತ್ತೆಂಟು ಪಿ ಎಸ್ ಹತ್ತು ಕೂಡಲೇ ಆಟೋಮೆಟಿಕ್ ಆಗಿ ಬಂದಾಯ್ತು. ಇಲ್ಲ ಇಲ್ಲ ಇದ್ರ ಬಗ್ಗೆ ಎಲ್ಲ ಡೀಟೇಲ್ ಆಗಿ ಮನೆಗೆ ಹೋಗಿ ಹೇಳುತ್ತೇನೆ. ಈಗ ಅಲ್ಲಿ ಸೌಂಡ್ ಇರೋದಿಲ್ಲ.
ಫ್ರೆಂಡ್ಸ್, ಇದು ಅಗಾರೋ ಕಂಪ್ನಿದು ಟೈರ್ ಇನ್ಫ್ಲೇಟರ್. ಇದು ನೋಡಿ ಬಾಕ್ಸ್, ಇದು ಬಾಕ್ಸ್ ಒಳಗಡೆ ನೋಡಿ ಏನೂ ಇಲ್ಲ, ಈಗ ಏನೂ ಇಲ್ಲ, ಎಲ್ಲ ತೆಗೆದಿದ್ದೇನೆ ನೋಡಿ. ಇದು ಮೇನ್ ಮೇನ್ ಇದು ಇದು ನೋಡಿ ಎಷ್ಟು ವೇಟ್ ಇದೆ ಅಂತ ನೋಡಿ, ಅಷ್ಟೇನು ವೇಟ್ ಇಲ್ಲ. ಇದು ಎಲ್ಲ ಬಟನ್ ಇದು ನೋಡಿ, ಆನ್ ಮಾಡಿ ತೋರಿಸುತ್ತೇನೆ. ಇದು ಸ್ವಲ್ಪ ಒಂದು ಸ ಒಂದು ಸೆಕೆಂಡ ಹೋಲ್ಡ್ ಮಾಡಿ ಇಡೋದು, ಸ್ಟಾರ್ಟ್ ಆಗುತ್ತೆ ನೋಡಿ. ಇಲ್ಲೆಲ್ಲ ಪಿ ಎಸ್ ಐ ತೋರಿಸುತ್ತೆ. ಇಲ್ಲಿ car symbol, bike symbol, cycle symbol, football symbol ಅವೆಲ್ಲ ತೋರಿಸುತ್ತೆ. ಇಲ್ಲಿ ಬ್ಯಾಟ್ರಿ ಸಿಂಬಲ್, ಬ್ಯಾಟ್ರಿ ಎಷ್ಟೈತೆ ಅಂತ ಅದು ತೋರಿಸುತ್ತೆ. ಇದು ಹೊಸದಲ್ವ, ಇನ್ನೂ ಸ್ಟಿಕ್ಕರಿಂಗ್ ಸ್ಟಿಕ್ಕರ್ ತೆಗ್ದಿಲ್ಲ. ಈಗ ತಂದು ಒಂದು ಒಂದು ತಿಂಗಳಾಯಿತು. ಜುಲೈ ಆರನೇ ತಾರೀಕು ನಾನು ತೊಗೊಂಡು ಬಂದಿದ್ದೇನೆ. ಆರನೇ ತಾರೀಕಲ್ಲ, ಐದನೇ ತಾರೀಕು ಐದನೇ ತಾರೀಕು ನಾನು ತೊಗೊಂಬಂದಿದ್ದೇನೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಇವೆಲ್ಲ ಬಟನ್ ಇದು ಇದು ಆನ್ ಮಾಡೋದು ನೋಡಿ, ಆನ್ ಆಯಿತು. ಮತ್ತು ಇದನ್ನೇ ಆಫ್. ಸ್ವಲ್ಪ ಹೋಲ್ಡ್ ಮಾಡಿಟ್ಟರೆ ಆಫ್ ಆಗುತ್ತೆ, ಇಲ್ಲ ಆಟೋಮೆಟಿಕ್ ಆಫ್ ಆಗುತ್ತೆ. ಈಗ ನೋಡಿ ಚಲೋ ಬಂದಾಯಿತು, ಚಲೋ ಆಯಿತು. ಈಗ ನೋಡಿ, ಈಗ ನಾನು ಕೈಯಿಂದ ಬಂದ್ ಮಾಡುತ್ತೇನೆ ನೋಡಿ, ಆಫ್ ಆಯಿತು. ಮತ್ತೆ ಚಾಲು ಮಾಡುತ್ತೇನೆ. ಇದನ್ನೇ ಹೋಲ್ಡ್ ಮಾಡೋದು, ಇದನ್ನ ಹೋಲ್ಡ್ ಮಾಡಿದರೆ ಆನ್ ಆಗುತ್ತೆ, ಹೋಲ್ಡ್ ಮಾಡಿದರೆ ಆಫ್ ಆಗುತ್ತೆ, ಮತ್ತು ಆಟೋಮೆಟಿಕ್ಕಾಗೂ ಆಫ್ ಆಗುತ್ತೆ. ಒಂದು ಒಂದೆರಡು ಸೆಕೆಂಡ್, ಒಂದು ಎರಡು ಅರ್ಧ ಮಿನಿಟ್ ನಾವು ನಾವು ಯೂಸ್ ಮಾಡಿಲ್ಲ ಅಂದರೆ ಆಫ್ ಆಗುತ್ತೆ ನೋಡಿ. ಇದು ಲೈಟ್ ಲೈಟ್ ಬಟನ್, ಇದು ಮೂರು ಲೈಟ್ ಇದೆ, ತೋರಿಸುತ್ತೇನೆ. ಇದು ಪ್ಲಸ್ ಪ್ಲಸ್ ಅಂದರೆ ಪಿ ಎಸ್ ಐ ಹೆಚ್ಚು ಹೆಚ್ಚು ಮಾಡೋದು. ಮೈನಸ್, ಇದು ಮೈನಸ್ ಅಂದರೆ ಪಿ ಎಸ್ ಐ ಕಡಿಮೆ ಮಾಡೋದು. ಇದು mode change, car car bike, cycle, football ಅದು ಅವಿದೆ. ಇದು ಏನೂ ಇಲ್ಲ, ಇದು ಡೈರೆಕ್ಟ್ ಇದು. ಇದು ನೋಡಿ, ನಾನು ಮೂವತ್ತಾರು ಪಿ ಎಸ್ ಐ ಇದೆ. ಇದು ಮೈನಸ್ ಬಟನ್ ಒತ್ತಿ ನಾನು ಕಡಿಮೆ ಮಾಡುತ್ತೇನೆ. ನೋಡಿ, ಮೂವತ್ತೆರಡು ಪಾಯಿಂಟ್ ಐದು ಇದೆ ಅಲ್ವಾ, ಈಗ ಜಾಸ್ತಿ ಮಾಡುತ್ತೇನೆ. ನೋಡಿ, ಈಗ ಜಾಸ್ತಿ ಆಯಿತು. ಇದೇ ಕಡಿಮೆ ಕಡಿಮೆ ಮತ್ತು ಜಾಸ್ತಿ ಮಾಡೋದು. ಒಂದು ಡಿಸೈನ್ ತೋರ್ ಒಂದು ಡಿಸೈನ್ ತೋರಿಸುತ್ತೇನೆ. ನೋಡಿ, ಇದು ಇದು ಇದಲ್ವ, ಇಲ್ಲೇ ಹೋಸ್ ಪೈಪ ಕನೆಕ್ಟ್ ಮಾಡೋದು. ಇಲ್ಲೇ ಇದು ಏನು ಇಲ್ಲ, ಡಮ್ಮಿ ಇದು. ಮತ್ತು ಇದು ಲೈಟ್, ಇದು ಲೈಟ್ ಲೈಟ್ ಇದು ಇದು ಏರ್ ಹೊರಗಡೆ ಹಾಕೋದಕ್ಕೆ, ಇವೆಲ್ಲ ಏರ್ ಹೊರಗಡೆ ಹಾಕೋದಕ್ಕೆ. ಇದು U S B U S B cable connect ಮಾಡೋದು. ಇದಕ್ಕೆ ಪವರ್ ಬ್ಯಾಂಕ್ನು ಇದೆ. ಮೊಬೈಲು ಚಾರ್ಜ್ ಮಾಡ ಮಾಡಲಿಕ್ಕೆ ಆಗುತ್ತೆ. ಮೊಬೈಲ್ ಏನಾದರೂ ಚಾರ್ಜ್ ಮಾಡಲಿಕ್ಕೇನೂ ಆಗುತ್ತೆ. ಮತ್ತು ಇದು ಸಿ ಪಿನ್ನಿಂದ ಚಾರ್ಜ್ ಮಾಡಬೇಕು. ಇದು ನೋಡಿ, ಹಿಂದೆ ಇದನ್ನು ಏರ್ ಹೊರಗಡೆ ಹಾಕೋದಕ್ಕೆ. ನೋಡಿ, ಇದು Agaro ಕಂಪ್ನಿ. ನೋಡಿ, ಎಲ್ಲ ಸ್ಪೆಸಿಫಿಕೇಶನ್ ಇದು ನೋಡ್ಕೊಳ್ಳಿ. ಇದು ನೋಡಿ, ಇದನ್ನ ಏರು ಹೊರಗಡೆ ಹಾಕೋದಕ್ಕೆ ಇಷ್ಟೇ ಬಾಡಿ, ಇಷ್ಟೇ ಇದು ಬಾಡಿ. ನಾನು ಯಾಕೆ ಅಷ್ಟು ಲೇಟ್ ಮಾಡಿದ್ದೆ ಅಂತ ಇನ್ನು ಈ ಪ್ರಾಡಕ್ಟ್ ನೋಡೋಣ ಹೇಗಿದೆ ಅಂತ ನೋಡೋಣ ಅಂತ ಹೇಳಿ ನಾನು ಸ್ವಲ್ಪ ಲೇಟ್ ಮಾಡೋದು ರಿವ್ ರಿವ್ಯೂ ಮಾಡಲಿಕ್ಕೆ. ನೋಡಿ, ಲೈಟು ಆನ್ ಮಾಡಿ ತೋರಿಸುತ್ತೇನೆ. ಇದನ್ನ ಆನ್ ಆಫ್ ಆಗಿದೆ, ಆನ್ ಆಯಿತು. ನೋಡಿ, ವೈಟ್ ಲೈಟ್ ಬಂತು. ಈಗ ರೆಡ್ ಲೈಟ್. ಈಗ ಈಗ ನೋಡಿ, ಇನ್ನೊಂದು ರೆಡ್ ಲೈಟ್ ಸಾವಕಾಶಾಗಿ ಬ್ಲಿಂಕ್ ಆಗುತ್ತೆ. ನೋಡಿ, ಇದು ಪ್ರಾಡಕ್ಟ್ ಅಷ್ಟು ಚೆನ್ನಾಗಿದೆ. ಇದು ಎಲ್ಲಾದರೂ ಹೋಗುವಾಗ ಎಮರ್ಜೆನ್ಸಿ ಇದು. ನೋಡಿ, ಇದು ಹೊಸ ಹೋಸ್ ಪೈಪ್. ಇದು ಹೋಸ್ ಪೈಪ್ ಅಂದರೆ ಇಲ್ಲೇ ಕನೆಕ್ಟ್ ಮಾಡೋದು. ಕನೆಕ್ಟ್ ಮಾಡಿ ಇಲ್ಲೇ ಈ ಸೈಡಲ್ಲಿ ಕಾರ್ ಅಥವಾ ಬೈಕ್, ಸೈಕಲ್ ಅಲ್ಲ ಅಲ್ಲೆಲ್ಲ ಕನೆಕ್ಟ್ ಮಾಡಬೇಕು ಟೈರ್ಗೆ. ಇದು ನೋಡಿ ಡಾಟಾ ಕೇಬಲ್ ಇದು. ಇದು ನೋಡಿ ವಾರಂಟಿ ಕಾರ್ಡ್ ಇದು. ಇದು ಹಾಗೆ ವಿಸಿಟಿಂಗ್ ಕಾರ್ಡ್ ಇದು ಅಗಾರೋ ಕಂಪ್ನಿದು. ಇದು ನೋಡಿ ನಾಲ್ಕು ಎಸೆಸರೀಸ್ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕಂಪ್ನಿಯವರು. ನಾಲ್ಕು ಎಸೆಸರೀಸ್ ನಾಲ್ಕು ಎಸೆಸರೀಸ್ನು ನಮಗೆ ಉಪಯೋಗ ಆಗೋದಿಲ್ಲ. ಇದು ಹೋಸ್ ಪೈಪ್ ಇದಲ್ಲ, ಇದು ಡೈರೆಕ್ಟಾಗಿ ಕಾರ್ ಮತ್ತು ಟೂ ವೀಲರ್ಗೆ ಕನೆಕ್ಟ್ ಆಗುತ್ತೆ. ಮತ್ತು ಇದು ಇದೆ ಅಲ್ವಾ, ಸೈಕಲ್ ಸೈಕಲ್ಗೆ ಕನೆಕ್ಟ್ ಆಗುತ್ತೆ. ಮತ್ತು ಇದು ಫುಟ್ಬಾಲ್ ಅನಿಸುತ್ತೆ, ನಾನು ಚೆಕ್ ಮಾಡಿಲ್ಲ. ಇವೆರಡು ಇದಕ್ಕೂ ಉಪಯೋಗ ಇಲ್ಲ, ಏನಾದರೂ ಇರ್ಬೋದು, ಇನ್ನೂ ನನ್ನ ನನಗೇನು ಅಷ್ಟೊಂದು ಗೊತ್ತಿಲ್ಲ. ಮತ್ತು ಇದು ಪ್ರಾಡಕ್ಟ ಕಂಪ್ನಿಯವರು ಕೊಡೋದಿಲ್ಲ, ನಾನೇ ಹೊರಗಡೆಯಿಂದ ತಂದಿದ್ದೆ ಚೆಕ್ ಚೆಕ್ ಮಾಡಲಿಕ್ಕಂತ. ಮತ್ತು ಇದು ನೋಡಿ, ಇವೆರಡು ವೈಸರವರು ಕೊಟ್ಟು ಕೊಡುತ್ತಾರೆ ಕಂಪ್ನಿಯವರು. ಇದು ಏಕೆಂದರೆ ಈಗ ಇಲ್ಲ ನೋಡಿ, ಹೋಸ್ ಪೈಪಿಗೆ ಇಲ್ಲಿ ರಬ್ಬರ್ ಇರುತ್ತೆ. ಇಲ್ಲಿ ಏನಾದರೂ ರಬ್ಬರ್ ಏನಾದರೂ ಬ್ರೇಕ್ ಆದರೆ, ಏನಾದರೂ ಕಳೆದು ಹೋದರೆ ಅವಾಗ ಈ ಈ ರಬ್ಬರ್ ಹಾಕು ಹಾಕಬೇಕು. ಅದಕ್ಕೆ ಈ ರಬ್ಬರ್ ಕೊಡ ಕೊಡುತ್ತಾರೆ, ಎಕ್ಸ್ಟ್ರಾ ರಬ್ಬರ್ ಇದು. ಮತ್ತು ಇದಕ್ಕೆ ಇನ್ನೂ ಕೊಡುತ್ತಾರೆ ಪೌಚ್, ಪೌಚನ್ನು ಕೊಡುತ್ತಾರೆ ಇದನ್ನ ಹಾಕಲಿಕ್ಕೆ. ಇದು ಹಾಕಲಿಕ್ಕೆ ಪೌಚನ್ನು ಕೊಡುತ್ತಾರೆ. ಪೌಚ್ ಸ್ವಲ್ಪ ಚೆನ್ನಾಗಿದೆ, ಮತ್ತು ಸ್ವಲ್ಪ ಗಲೀಜನ್ನು ಆಗಿದೆ. ಏನು ಮಾಡಲಿಕ್ಕೆ ಆಗೋದಿಲ್ಲ, ಇಷ್ಟು ಒಂದು ತಿಂಗಳಾಯಿತು, ಏನು ಮಾಡಲಿಕ್ಕೆ ಆಗೋದಿಲ್ಲ. ಈ ವಿಡಿಯೋದಲ್ಲಷ್ಟೇ, ಮತ್ತೆ ಮುಂದಿನ ವಿಡಿಯೋದೊಂದಿಗೆ ನಾನು ಸಿಗುತ್ತೇನೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಲೈಕ್, ಶೇರ್, ಸಬ್ಸ್ಕ್ರೈಬ್ ಇವೆಲ್ಲ ಮಾಡಿದರೆ ನಮಗೂ ಇನ್ನೊಂದು ವಿಡಿಯೋ ಮಾಡಲು ಕುತೂಹಲ ಬರುತ್ತದೆ. ಕಾ ಯಾವುದೇ ಒಂದು ವಾಹನ ಓಡಿಸುವಾಗ ರಸ್ತೆಯ ರಸ್ತೆಯ ನಿಯಮವನ್ನು ಪಾಲಿಸಿ, ನಿಧಾನವಾಗಿ ಚಲಿಸಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಗೆಳೆಯರೇ.